ಅಕ್ಷಯ ತೃತೀಯ ಹಬ್ಬಕ್ಕೆ ಮಹಾಭಾರತದಲ್ಲಿ ಬರುವ ಅಕ್ಷಯ ಪಾತ್ರ ಸಂದರ್ಭ ಸಂಬಂಧವನ್ನು ಹೊಂದಿದೆ. ಇವತ್ತು ನಾನು ಆ ಅಕ್ಷಯ ಪಾತ್ರ ಸಂದರ್ಭದ ಕಥೆಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು Dr. Mandara Maharishi, ವೈಜ್ಞಾನಿಕ ಜ್ಯೋತಿಷ್ಯ, ವಾಸ್ತು, ಅಂಕಗಣಿತ ಹಾಗೂ ಪರಿಹಾರ ತಜ್ಞೆ. ಅಕ್ಷಯ ಪಾತ್ರ ಹಿಂದೂ ಮಹಾಕಾವ್ಯ ಮಹಾಭಾರತದಲ್ಲಿ ಬರುವ ಒಂದು ತಾಮ್ರದ ಪಾತ್ರೆ. ಪಾಂಡವರು ವನವಾಸದಲ್ಲಿದ್ದಾಗ ಅವರಿಗೆ ಯಾವುದೇ ರೀತಿಯ ಆಹಾರದ ಕೊರತೆಯಾಗಬಾರದೆಂದು ಸೂರ್ಯ ಭಗವಾನ್ ಧರ್ಮರಾಯನಿಗೆ ಉಡುಗೊರೆಯಾಗಿ ಕೊಟ್ಟ ಪಾತ್ರೆ ಅಂತ ಹಲವು ದಂತಕಥೆಗಳಲ್ಲಿ ಉಲ್ಲೇಖವಾಗಿದೆ. ಇನ್ನು ಕೆಲವು ಕಡೆ ಭಗವಾನ್ ಶ್ರೀಕೃಷ್ಣ ದ್ರೌಪದಿಗೆ ಉಡುಗೊರೆಯಾಗಿ ಕೊಟ್ಟಿದ್ದು ಅಂತ ಬಿಂಬಿತವಾಗಿದೆ. ಅಕ್ಷಯ ಪಾತ್ರೆಯ ಒಂದು ವಿಶೇಷ ಏನಪ್ಪ ಅಂದರೆ, ಒಂದು ದಿನದಲ್ಲಿ ಎಷ್ಟು ಬೇಕಾದರೂ ಆಹಾರವನ್ನು ಒದಗಿಸುವ ಸಾಮರ್ಥ್ಯ ಅದಕ್ಕೆ ಇರುತ್ತೆ. ಆದರೆ ದ್ರೌಪದಿಯ ಊಟದ ನಂತರ ಆಹಾರವನ್ನು ಒದಗಿಸುವ ಸಾಮರ್ಥ್ಯ ಅದಕ್ಕೆ ಇರುವುದಿಲ್ಲ. ಪಾಂಡವರು ವನವಾಸದಲ್ಲಿದ್ದಾಗ ಅವರನ್ನು ನೋಡಲು ಬಂದ ಪ್ರತಿಯೊಬ್ಬ ಗಣ್ಯರಿಗೂ ಈ ಅಕ್ಷಯ ಪಾತ್ರೆಯ ಮೂಲಕ ಆಹಾರದ ದಣಿವನ್ನು ದ್ರೌಪದಿ ನೀಗಿಸುತ್ತಾ ಇರ್ತಾಳೆ. ಒಮ್ಮೆ ತಮ್ಮ ಶಿಷ್ಯರೊಂದಿಗೆ ಕಾಡಿನಲ್ಲಿ ಪಾಂಡವರನ್ನು ಭೇಟಿಯಾದ ದೂರ್ವಾಸ ಮುನಿಗಳು ಧರ್ಮರಾಯನೊಂದಿಗೆ, ನಾವು ನದಿ ತೀರದಲ್ಲಿ ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿ ಬರುತ್ತೇವೆ, ಅಲ್ಲಿಯವರೆಗೆ ಭೋಜನಕ್ಕೆ ಸಿದ್ಧತೆ ಮಾಡಿರು ಯುಧಿಷ್ಠಿರ ಎಂದು ಹೇಳಿ ನದಿಯ ತೀರಕ್ಕೆ ಶಿಷ್ಯರೊಂದಿಗೆ ಹೊರಡುತ್ತಾರೆ. ಈ ವಿಷಯವನ್ನು ಧರ್ಮರಾಯ ದ್ರೌಪದಿಗೆ ಬಂದು ಹೇಳಿದಾಗ, ಪತಿದೇವ, ನನ್ನ ಭೋಜನ ಆಗಿ ಹೋಗಿದೆ, ಅದರಿಂದ ಅತಿಥಿಗಳಿಗೆ ಉಣಬಡಿಸಲು ಈಗ ನಮ್ಮಿಂದ ಸಾಧ್ಯವಾಗುತ್ತಿಲ್ಲ, ಏನು ಮಾಡುವುದು ಎಂದು ಪ್ರಶ್ನಾರ್ಥಕವಾಗಿ ಧರ್ಮರಾಯನನ್ನು ನೋಡಿದಾಗ ಧರ್ಮರಾಯ ಕೂಡ ಯೋಚನೆಗೆ ಒಳಗಾಗುತ್ತಾನೆ. ದ್ರೌಪದಿ ಕೃಷ್ಣನನ್ನು ನೆನೆಯುತ್ತಾ ಅಳುತ್ತಾ ಕುಳಿತುಕೊಳ್ಳುತ್ತಾಳೆ. ಹಾಗೆ ದ್ರೌಪದಿ ಕೃಷ್ಣನನ್ನು ನೆನೆದ ತಕ್ಷಣ ಅಲ್ಲಿಗೆ ಬಂದ ಕೃಷ್ಣ, ದ್ರೌಪದಿ, ನನಗೆ ಬಹಳ ಹಸಿವಾಗಿದೆ, ತಿನ್ನಲು ಏನಾದರೂ ತೆಗೆದುಕೊಂಡು ಬಾ ಸಹೋದರಿ ಎಂದು ಹೇಳಿದಾಗ ದ್ರೌಪದಿ, ಕೃಷ್ಣ, ನನ್ನ ಭೋಜನ ಆಗಿ ಹೋಗಿದೆ, ಹಾಗಾಗಿ ಅಕ್ಷಯ ಪಾತ್ರೆಗೆ ಇಂದು ಭೋಜನದ ವ್ಯವಸ್ಥೆಯನ್ನು ಮಾಡಲು ಸಾಧ್ಯವಿಲ್ಲ. ದೂರ್ವಾಸ ಮುನಿಗಳು ಅವರ ಶಿಷ್ಯರೊಂದಿಗೆ ಇಲ್ಲಿಗೆ ಭೋಜನಕ್ಕೆ ಬರುವುದಾಗಿ ಹೇಳಿ ನದಿ ತೀರಕ್ಕೆ ಹೋಗಿದ್ದಾರೆ. ಅತಿಥಿಗಳಿಗೆ ಉಣಬಡಿಸಲು ನನ್ನಿಂದ ಸಾಧ್ಯವಾಗುತ್ತಿಲ್ಲವಲ್ಲ ಎಂದು ನನಗೆ ಯೋಚನೆಯಾಗಿದೆ ಎಂದು ಹೇಳಿದಾಗ ಕೃಷ್ಣ, ದ್ರೌಪದಿ, ಅಕ್ಷಯ ಪಾತ್ರೆಯನ್ನು ತೆಗೆದುಕೊಂಡು ಬಾ ಸಹೋದರಿ ಎಂದು ಹೇಳುತ್ತಾನೆ. ಕೃಷ್ಣನ ಆಣತಿಯಂತೆ ದ್ರೌಪದಿ ಅಕ್ಷಯ ಪಾತ್ರೆಯನ್ನು ತಂದು ಕೃಷ್ಣನ ಕೈಗೆ ಕೊಡುತ್ತಾಳೆ. ಆಗ ಅಕ್ಷಯ ಪಾತ್ರೆಯ ಒಳಗಡೆ ಇಣುಕಿ ನೋಡಿದ ಕೃಷ್ಣ ಅದರ ತಳಭಾಗದಲ್ಲಿ ಅಂಟಿದ್ದ ಒಂದು ಅಗಳು ಅನ್ನವನ್ನು ತಿಂದು ತೇಗುತ್ತಾನೆ. ಕೃಷ್ಣ ತೇಗಿದ ನಂತರ ನದಿಯ ತೀರದಲ್ಲಿದ್ದ ದೂರ್ವಾಸ ಮುನಿಗಳು ಹಾಗೂ ಅವರ ಶಿಷ್ಯರಿಗೆ ಹೊಟ್ಟೆ ತುಂಬಿ ಸಮೃದ್ಧಿಯಾದಂತೆ ಭಾಸವಾಗಿ ಧರ್ಮರಾಯ ಹಾಗೂ ಕೃಷ್ಣನಿಗೆ ವಂದನೆಯನ್ನು ಸಲ್ಲಿಸಿ ಅಲ್ಲಿಂದ ಹೊರಟು ಬಿಡುತ್ತಾರೆ. ಕೃಷ್ಣ ಒಂದು ಅಗಳು ಅನ್ನ ತಿಂದಿದ್ದಕ್ಕೆ ದೂರ್ವಾಸ ಮುನಿ ಹಾಗೂ ಅವರ ಪರಿವಾರಕ್ಕೆಲ್ಲ ಹೊಟ್ಟೆ ತುಂಬಿದ್ದು ಹೇಗೆ? ಇದು ಒಂದು ರೀತಿ ಪವಾಡವಲ್ಲವೇ? ಕೃಷ್ಣ ತೃಪ್ತಿಯಾದರೆ ಸಮಸ್ತ ಜೀವಜಂತುಗಳು ತೃಪ್ತಿಯಾಗುತ್ತವೆ ಎನ್ನುವುದು ಈ ಕಥೆಯ ಒಳ ಅರ್ಥ. ಈ ಸಂದರ್ಭ ನಡೆದದ್ದು ಇದೇ ಅಕ್ಷಯ ತೃತೀಯ. ಹಾಗಾಗಿ ಈ ಅಕ್ಷಯ ತೃತೀಯ ದಿನ ಮನೆಗೆ ಅಕ್ಕಿಯನ್ನು ತರಬೇಕು ಮತ್ತು ಅಕ್ಕಿಯ ಪಾಯಸವನ್ನು ಮಾಡಿ ಕೃಷ್ಣನಿಗೆ ನೈವೇದ್ಯ ಮಾಡಬೇಕು.
ಅಕ್ಷಯ ಪಾತ್ರ ಕಥೆಯನ್ನು ಕೇಳಿದ್ರಿ ಅಲ್ವಾ? ಎಷ್ಟೊಂದು ಚೆನ್ನಾಗಿದೆ. ಭಗವಾನ್ ಶ್ರೀಕೃಷ್ಣ ದ್ರೌಪದಿಯ ಅಕ್ಷಯ ಪಾತ್ರೆಯಲ್ಲಿ ಒಂದು ಅಗಳು ಅನ್ನವನ್ನು ತಿಂದು ಎಲ್ಲರಿಗೂ ಹೊಟ್ಟೆ ಸಮೃದ್ಧಿಯಾಗಿ ತುಂಬಿದಷ್ಟು ಭಾಸವಾದ ದಿನ ಈ ಅಕ್ಷಯ ತೃತೀಯ. ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಕೊಡಿ, ನಿಮ್ಮವರೊಂದಿಗೆ ಶೇರ್ ಮಾಡಿಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದರ ಜೊತೆಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡಿದ ವಿಡಿಯೋಗಳು ನಿಮಗೆ ತಕ್ಷಣದಲ್ಲಿ ಸಿಗುತ್ತೆ. ಹಾಗೆ ನಿಮ್ಮ ಅಮೂಲ್ಯವಾದ ಕಾಮೆಂಟ್ಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.